ಹೇಳಿದ್ದಾರೆ ಯಾರೋ, ಏ ಏನೋ ಹಿಂಗೆ ಹಿಂಗೆ ನಿಮ್ಮ ತಂಗಿ ಜೊತೆಯಲ್ಲಿ ಯಾರು ಹೋಗಿ ಹೋಗಿ ಗಾಡಿನಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಹಾಗೆ ಹೀಗೆ ಅಂತ. ಪಾನಿಪುರಿ ತಿನ್ನಿಸ್ತಾ ಇದ್ದಾರೆ. ಅಲ್ಲಿ ಹನುಮಂತ ನಗರ 100 ಫೀಟ್ ರೋಡ್ ಬರುತ್ತಲ್ಲ, ಅಲ್ಲಿ ಯಾವುದೋ ಒಂದು ಹೊಸ್ದಾಗಿ ಬೇಕ್ರಿ ಆಗಿತ್ತಲ್ಲ, ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಕೂತ್ಕೊಂಡು ಇಬ್ಬರು ಪಾನಿಪುರಿ ತಿಂತಾ ಇದ್ದಾರೆ. ನಾವು ಹೋಗಿದ್ವಿ. ಅವನಿಗೆ ಡೌಟ್ ಬಂದ್ಬಿಡ್ತು, ನಮ್ಮ ಇವನೇನಾರು ಫಾಲೋ ಮಾಡ್ತಾ ಇದ್ದಾನ ನನ್ನ ತಂಗಿನ ಅಂತ ಅಂದ್ಬಿಟ್ಟು ಅಂತ. ಮೋಟನ್ ನಾಗರ ಮೋಟನ್ಗೆ ಒಂದು ಅಲ್ಲಿ ಮುರಿದೋಗ್ಬಿಟ್ಟು ಓಪನ್ ಆಗ್ಬಿಟ್ಟಿರ್ತದೆ. ಆವಾಗ ಇವನಿಗೆ ಚೇಡ್ಸೋಕೆ ಶುರು ಮಾಡ್ತಾರೆ. ಏನೇನೋ ನಮ್ಮ ಮಗನೇ ಮರ್ಯಾದೆಯಿಂದ ಇರಬೇಕಾಗಿತ್ತಲ್ಲ, ನಾನು ಫಿಟ್ಟಿಂಗ್ ಹಿಡಕ್ಕೆ ಹೋಗಿ ನನ್ನ ಮಗ ಅಲ್ಲಿ ಕಳ್ಕೊಂಡೆ ನೀನು, ಕುಳ್ಳನ್ ಕೈಲಿ ಹೊಡೆಸ್ಕೊಂಡು ಹಾಗೆ ಹೀಗೆ ಅಂತೇಳಿ ಅಂತ ಹಿಂಗೆ ಆಗೋಗ್ಬಿಟ್ಟಿದೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ಹೌದಾ, ಯಾರು ಮೋಟ್ ಯಾಕೋ ಇವನಿಗೆ ನಾಗನ ಅವನು ಹುಚ್ಚನಾಗ ಅಂತ ಕರೀತಾರೆ ಅವರು. ಯಾಕೋ ಹುಚ್ಚನಿಗೆ ನಮ್ಮ ಮಗನ ಬಿಡಬೇಡಿ, ನಮ್ಮ ಮಗನ ಜಾಸ್ತಿ ಆಗೋಯ್ತು. ಕಲ್ಲುಗಳು ದಿಂಡುಗಳು ತಂದು ಇಟ್ಕೊಂಡಿರ್ತಾರೆ, ಫುಟ್ಪಾತಲ್ಲಿ ತಂದು ಲಾಟ್ ಹಾಕಿರ್ತಾರೆ. ಕೆಳಗಡೆ ಬಿದ್ದ ಎತ್ತದೆ ತೆಗೆದದೆ ತಲೆ ಮೇಲೆ ಗುಂಡುಗಲ್ಲು ಎತ್ತಾಕ್ಬಿಡ್ತಾರೆ ಅವನ ಮೇಲೆ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ bengaluru underworld ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ SP S K Umesh sir. Sir, welcome to the show.
ನಮಸ್ತೆ.
ನಮಸ್ತೆ. ಸೊ ಸೈಕಲ್ ರವಿಯ ಮುಂಚೆನೇ ನಟ್ಟು ಬೋಲ್ಟ್ ಎಲ್ಲ ಟೈಟ್ ಆಗಿದ್ದು, ಈಗ ಒಂದು ಸ್ಪೇರ್ ಪಾರ್ಟ್ಸ್ ಕೂಡ ಒಳಗಡೆ ಹೋದು, ಆ ಥರ ಆಯಿತು. Because of ಒಂದು ಸಿಲ್ಲಿ ಕಾರಣಕ್ಕೋಸ್ಕರ ಒಂದು ಮರ್ಡರು, ಮತ್ತು ಆ ಮರ್ಡರ್ ಆಗಿರೋ ವ್ಯಕ್ತಿ ಕೂಡ ಅಂಡರ್ವರ್ಲ್ಡ್ನವನೇ. ಸರ್, ಇಲ್ಲಿ ಒಂದು ನನಗೆ ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ ಸರ್. ಈ ಒಂದು ಈಗ ಆಟೋ ರಿಕ್ಷಾ ಸ್ಟ್ಯಾಂಡಲ್ಲಿ ನಡೆದಿರೋದ ಸರ್ ಅದು, ಈ ಥರ ಒಂದು ಘಟನೆಗಳಾದಾಗ ಇದು ತುಂಬ ಒಂಥರ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಜನರಲ್ಲಿ ಒಂದು ಕೆಟ್ಟ ಅಭಿಪ್ರಾಯ ಬರೋದು. ಇವರೆಲ್ಲೋ ಒಂದು ಕಡೆ ಮರ್ಡರ್ ಮಾಡ್ಕೊಂಡ್ರೆ ಬೇಕೆ ಬೇರೆ, ಬಟ್ ಈ ಜನರ ಮಧ್ಯೆನೇ ಒಂದು ಈ ಥರ ಆಗ್ಬಿಟ್ರೆ ಸರ್, ಆಮೇಲೆ ಜನಸಾಮಾನ್ಯರಿಗೆ ಒಂದು ಭಯದ ವಾತಾವರಣ ಸೃಷ್ಟಿಯಾಗೋದು, ಇದು ತುಂಬ ಡೇಂಜರಸ್ ಅಲ್ಲ ಸರ್ ಇದು?
ಅದೇನಾಗುತ್ತೆ, ಸಾಮಾನ್ಯವಾಗಿ ಈ ಥರ ಜನನಿಬಿಡ ಪ್ರದೇಶದಲ್ಲೇ ಮಾಡ್ತಾರೆ. ಇವರೆಲ್ಲೆಲ್ಲೋ ಒಂಟಿ ಹೋಗಿ ಹುಡಿಕೊಂಡು ಹೋಗಿ, ಯಾಕೆಂತಂದರೆ ಏನಾದರೂ ಆ ಒಂದು ಜನ ಇರೋ ಕಡೆನೇ ಇರ್ತಾರೆ ಇವ್ರೂ. ಸಾಮಾನ್ಯವಾಗಿ ಎಲ್ಲಿ ಒಂಟಿ ಹೋಗುವಂಥದ್ದು ಎಲ್ಲೂ ಹೋಗಲ್ಲ.
ಕರೆಕ್ಟ್.
ಅದು ಇವ್ರಿಗೆ ಅದೇ ಜಾಗ ಆದ್ದರಿಂದ ಅವ್ರಿಗೇನು ಅದೇನು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಮಾಡೋದು ಒಂದೇ, ಅವ್ರಿಗೆಲ್ಲ ಸಂತೆಯಲ್ಲಿ ಮಾಡೋದು ಒಂದೇ, ಆ ಥರ ಆಗ್ಬಿಟ್ಟಿರ್ತಾರೆ ಅವರು. ಅವ್ರ ಮನಸ್ಥಿತಿಗಳೇ ಹಂಗೇನೆ. ಈ ಹೊಡೆದಾಡ್ಕೊಳ್ಳುವಂಥವ್ರು ಗ್ರಿಡ್ಜ್ ಮೇಲೆ ಹುಡುಕ್ತಾ ಇರ್ತಾರೆ ನೋಡಿ, ಅವನ್ನ ಇವನು, ಇವನ್ನ ಅವನ್ನ, ಅವನ್ನ ಎಲ್ಲೇ ಸಿಕ್ಕಿದ್ರೂ ಅವನ್ನ ಹೊಡೆಯುವಂಥ ಕಾರ್ಯಕ್ರಮ ಮಾಡ್ತಾರೆ. ಬಟ್ ಇವ್ರುಗಳು ಈ ಸಡನ್ ಪ್ರೊವೊಕೇಶನ್ಗಳು, ಆಮೇಲೆ ಆಟಿಟ್ಯೂಡ್ ಅವರು, ಅವ್ರಿಗೇನು ಯಾವ ಜಾಗ ಏನು ಅಂತ ಇಲ್ವೇ ಇಲ್ಲ. ಯಾವ ಜಾಗಗಳಲ್ಲಿ ಅವ್ರಿಗೆ ಆಟಿಟ್ಯೂಡ್ಗಳು ಮತ್ತು ಸಡನ್ ಪ್ರೊವೊಕೇಶನ್ಗಳಾದ ತಕ್ಷಣವೇ ಎಷ್ಟು ಯಾವ ಜನ ಇದ್ರೂ ನೋಡ್ತಾಯಿದ್ರು ಏನು ಅದೇನು ಕೇರೇ ಮಾಡಲ್ಲ, ಡಸಂಟ್ ಕೇರ್ ಅವರೆಲ್ಲ.
ಈ ಥರ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು ಹೊಟ್ಟೋಗ್ಬಿಡ್ತಾರೆ ಯಾವತ್ತೂ ಅಷ್ಟೇ. ಇದೇ ಥರನೂ ಅಷ್ಟೇ. ಈ ಕೇಸ್ ಒಳಗಡೆ ಮಾಡ್ತಾ ಇರಬೇಕಾದಾಗ ಇಡೀ ಇನ್ನೂ ಸಿಕ್ಕಿರಲಿಲ್ಲ, ಆಗಾಗಲೇ ಇನ್ನೊಬ್ಬನಿಗೂ ಮರ್ಡರ್ ಮಾಡಿಬಿಡ್ತಾರೆ ಇವರು, ನಾಗಾಲಿಯಾಸ್ ಮೋಟ ಅಂದ್ಬಿಟ್ಟು ಅಂತ.
ಓಹೋ, ಓಕೆ ಓಕೆ ಅವನು ಯಾರು ಸರ್? ನಾಗ ಅಲಿಯಾಸ್?
ಅವನು ಇವ್ರ ಜೊತೆಲೇ ಇದ್ದವನು ಆ್ಯಕ್ಚುಲಿ, ಇವ್ರ ಗುಂಪಿನವನೇ ಇವನು. ಭಾಳ ದಿವಸದ ಜೊತೆಯಲ್ಲೇ ಇವ್ರ ಜೊತೆಯಲ್ಲಿ ಇರ್ತಿದ್ದ. ಇವನೇನು ಮಾಡ್ತಿದ್ದ ಅಂತಂದರೆ, ಇವನು ಮೆಟಡೋರು ಅದು ಓಡಿಸುವಂಥದ್ದು. ಅಕಸ್ಮಾತ್ ಎಲ್ಲಾದರೂ ಹೋದಾಗ ಇವ್ರು ಎಲ್ಲಾದರೂ ಟ್ರಿಪ್ಗಳು ಹೋಗ್ತಾರೆ ನೋಡಿ, ಒಂದು 7-8 ಜನ ಸೇರ್ಕೊಂಡು ಏನಾದ್ರು ಹೋದಾಗ ಅವನು ಈ ಮೆಟಡೋರ್ ಓಡಿಸ್ತಕ್ಕಂಥ ಕೆಲಸ ಎಲ್ಲ ಮಾಡ್ತಿದ್ದ ಅವನು ನಾಗ.
ಹ್ಞೂ ಹ್ಞೂ
ಅವನಿಗೆ ಒಂದು ಸಮಸ್ಯೆ ಏನಾಗಿತ್ತು ಅಂತಂದರೆ, ಅವನದೊಂದು ತಂಗಿದೊಂದು ಸಮಸ್ಯೆ ಇತ್ತು. ಅವಳದು ಯಾರೋ ಹುಡುಗ ಕಾಲೇಜ್ಗೆ ಹೋಗ್ತಿದ್ಲಂತ ಅವಳು, ಫಸ್ಟ್ ಇಯರ್ PUCಗೋ ಸೆಕೆಂಡ್ ಇಯರ್ PUCಗೋ. ಆಗ ಯಾರೋ ಹುಡುಗ ಹಿಂದೆ ಹೋಗುವಂಥದ್ದು, ಗೌರ್ಮೆಂಟ್ ಕಾಲೇಜು ಅಲ್ಲೇ ಹೋಗಿ ಬರುವಂಥದ್ದು, ಹೋಗಿ ಬರ್ತಾ ಇದ್ದಾನೆ ಅಂತ ಹೇಳುವಂಥದ್ದು ಹೇಳಿದ್ದಾರೆ ಯಾರೋ. ಏ ಏನೋ ಹಿಂಗೆ ನಿಮ್ಮ ತಂಗಿ ಜೊತೆಯಲ್ಲಿ ಯಾರು ಹೋಗಿ ಹೋಗಿ ಗಾಡಿನಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಬಂದು ತಂಗಿ ಕೇಳ್ತಾನೆ, ಏನು ಸಮಾಚಾರ, ಏನು ಹಿಂಗೆಲ್ಲ ಯಾರು ಹೇಳ್ತಾರಲ್ಲ ಅಂತ ಅಂದ್ಬಿಟ್ಟು ಅಂತ. ಇಲ್ಲ ಇಲ್ಲ ನಾನೇನಿಲ್ಲ, ಹೋಗ್ತಾ ಇರ್ಬೇಕಾದಾಗ ನನಗೆ ಅವನು <clears throat> ಸಿಕ್ತ, ಅವನು ರಾಜಣ್ಣನ ಮಗ ಇಸ್ತ್ರಿ ಮಾಡ್ತಾನೆ ಕೆಳಗಡೆ ಅಲ್ಲಿ, ಇಸ್ತ್ರಿ ರಾಜಣ್ಣ ಅಂದರೆ ಇವ್ರದ್ದು ಜಾಗ ಇದೆಯಲ್ಲ ಅಲ್ಲಿ ಕೆಳಗಡೆ, ಇಸ್ತ್ರಿ ರಾಜಣ್ಣನ ಮಗ ಸಿಕ್ದ ಅವನು ಹೋಗ್ತಾ ಇದ್ದೆ, ನಾ ನಿಲ್ಲಿಸ್ಬಿಟ್ಟು ಅವನೇ ಕಾಲೇಜಿಗೆ ಬಿಡ್ದ, ನಾನು ಹೋದ್ರೆ ನಾನು ಬಿಡ್ತೀನಿ ಅಂತ ಹೇಳ್ದ. ಸರಿ ಅಂತ ಅಂದ್ಬಿಟ್ಟು ನಾನು ಗಾಡೀಲಿ ಕೂತ್ಕೊಂಡು ಹೋದೆ ಅಂತ ಹೇಳ್ತಾನೆ ಅವನಿಗೆ. ಆಮೇಲೆ ಆಯಿತು ನೀನು ಅವನು ಬಾ ಕೂತ್ಕೊಂಡ್ರೆ ಕೂತ್ಕೊಂಡು ಹೊಟ್ಟೋಗ್ಬಿಡ್ತೀಯ, ನಿಂಗೆ ಹೆಂಗೆ ಪರಿಚಯ ಅವನಾಗೆ? ಪರಿಚಯ ಅಲ್ಲ, ನಾವೆಲ್ಲ ಬಟ್ಟೆ ತಗೊಂಬರಕ್ಕೆ ಹೋಗ್ತೀವಿ, ಐರನ್ ಮಾಡಿಸ್ಕೊಂಬೋದಾಗ ಅವರೇ ತಾನೇ ನಮ್ಗೆ ಮಾಡ್ಕೊಡೋದು ಹಾಗೆ ಹೀಗೆ ಅಂದಾಗ ಸುಮ್ಮನೆ ಆಗ್ಬಿಡ್ತಾನೆ ಅವನು. ಅವತ್ತು ಏನೋ ಅಚಾನಕ್ಕಾಗಿ ಆಗಿದೆ ಬಿಡು ಅಂತ ಅಂದ್ಬಿಟ್ಟು ಅಂತ. ಅದಾದಮೇಲೆ ನೆಕ್ಸ್ಟು ಒಂದು ವಾರ 15 ದಿವಸ ಆದಮೇಲೆ ಏನು ಮಾಡ್ತಾನೆ ಅವನು ಹುಡುಗ, ಏನಣ್ಣ ನೀನು ಈಗ ನನ್ನ ಮಗನಿಗೆ ಏನು ಜಾಸ್ತಿ ಆಗೋಯ್ತು ನೋಡು, ಅಲ್ಲಿ ಇದ್ರ ಹತ್ರ ಇದನ್ನು ತಿಂತ ಏನು
ಹ್ಞೂ
ಪಾನಿಪುರಿ ತಿನ್ನಿಸ್ತಾ ಇದ್ದಾರೆ ಅಲ್ಲಿ ಹನುಮಂತ ನಗರ 100 ಫೀಟ್ ರೋಡ್ ಬರುತ್ತಲ್ಲ, ಅಲ್ಲಿ ಯಾವುದೋ ಒಂದು ಹೊಸ್ದಾಗಿ ಬೇಕ್ರಿ ಆಗಿತ್ತಲ್ಲ, ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಕೂತ್ಕೊಂಡು ಇಬ್ಬರು ಪಾನಿಪುರಿ ತಿಂತಾ ಇದ್ದಾರೆ, ನಾವು ಹೋಗಿದ್ವಿ ಸಾಯಂಕಾಲ ಅಂತ ಬಂದು ಹೇಳ್ಬಿಡ್ತಾನೆ ಇವನಿಗೆ.
ಯಾರು ಹೇಳ್ತಾರೆ ಅದನ್ನ? ಇನ್ನೊಬ್ಬ ಯಾರೋ?
ಅದೇ ಮೊದಲು ಹೇಳಿದ್ನಲ್ಲ ಅವನೇ.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಸರಿ ಇವನು ಬಂದು ನಿಂಗೆ ಹೆಂಗೆ ಗೊತ್ತು, ನಿನಗೆ ಹೆಂಗೆ ಗೊತ್ತಿದೋ ಈ ಥರ ಅಲ್ಲಿ ಇಲ್ಲಿ, ಅವನಿಗೆ ಡೌಟ್ ಬಂದ್ಬಿಡ್ತಾನೆ, ನಮ್ಮ ಇವನೇನಾರು ಫಾಲೋ ಮಾಡ್ತಾ ಇದ್ದಾನ ನನ್ನ ತಂಗಿನ ಅಂತ ಅಂದ್ಬಿಟ್ಟು ಅಂತ ಮೋಟನ್ ನಾಗರ ಮೋಟನ್ಗೆ. ಇಲ್ಲಾಂದ್ರೆ ಅಲ್ಲೂ ಇಲ್ಲೂ ಎಲ್ಲ ಬಂದು ಬಂದು ಹೇಳ್ತಾನಲ್ಲ, ಹೆಂಗೆ ಗೊತ್ತಾಗ್ತದೆ?
ಕರೆಕ್ಟ್
ಇವನೆಲ್ಲೋ ಏನೋ ಇಂಟ್ರೆಸ್ಟ್ ಇರಬೇಕು ಇವನಿಗೆ, ಇವನು ಫಾಲೋ ಮಾಡ್ತಾ ಇರಬೇಕು, ಇವರಿಬ್ಬರ ಮಧ್ಯೆ ಏನೋ ಕಿತಾಪ್ ಇರ್ಬೋದೇನೋ ಅಂದ್ಕೊಂಡು ಅಂತ ಇವ್ನಿಗೆ ಗೊತ್ತಾಗ್ಬಿಡ್ತ ಅನ್ನಿಸ್ತದೆ.
ಸರ್, ಯಾರು ಇವನು ಬಂದು ಹೇಳೋನು ಯಾರು ಸರ್ ಇವನು?
ಅಲ್ಲ, ಇವನ ಜೊತೆಲಿರ್ತಾನಲ್ಲ, ಹಾಂ, ಅವನು ಅಲ್ಲೇನೆ ಅದೇ ಏರಿಯಾದವನು, ಇವ್ನ ಫ್ರೆಂಡ್ಗಳೇ ಅವನೆಲ್ಲ, ಇವ್ರ ಜೊತೆಲೇ ಇದ್ದವನು, ಅವ್ರ ಜೊತೆ ಹೈಸ್ಕೂಲ್ ಗಿಸ್ಕೂಲೆಲ್ಲ ಓದ್ಕೊಂಡು ಜೊತೇಲಿದ್ದವರು.
ಜೊತೆಲಿ ಇರೋನೇ ಅವನು.
ಆಮೇಲೆ ಕೆಲವಷ್ಟು ಕಡೆ ಎಲ್ಲ ಅದು ಇದು ಫಂಕ್ಷನ್ ಮಾಡೋಕೆ ಹೋದಾಗ ಜೊತೇಲಿ ಇರ್ತಿದ್ದ ಅವನು, ತೀರಾ ಹತ್ರನೇ ಅಕ್ಕಪಕ್ಕದವ್ರ ಮನೆ ಕಡೆ ಮನೆಯೇ ಇವನು. ಆದರೆ ಅವನೇನು ಅವನಿಗೆಲ್ಲ ಆಗ್ತಾ ಇರ್ಬೋದು, ಐರನ್ ಹುಡುಗನ ಜೊತೆ ಹೋಗ್ತಾ ಇದ್ದಾನೆ ಹೋಗುವಂಥದ್ದನ್ನ ಅನ್ನುವಂಥದ್ದು ಇವನಿಗೆಲ್ಲ ಇರ್ತದೆ. ಏನೋ ಇವನದೇನೋ ವೆಸ್ಟೆಡ್ ಇಂಟ್ರೆಸ್ಟ್ ಇರ್ತದೆ, ಏನಾದ್ರು ಸುಮ್ಮನೆ ಬಂದು ಹೇಳಲ್ಲ ಅವನು.
ಕರೆಕ್ಟ್.
ಆಮೇಲೆ ಏನಾಗುತ್ತೆ, ಇದು ಹಂಗೇ ಅವ್ರ ಸರ್ಕಲೆಲ್ಲ ಹಬ್ಕೊಳ್ಳುತ್ತೆ.
ಇದು ಪೂರ್ತಿ ಹಬ್ಕೊಂಡ ತಕ್ಷಣ ಮತ್ತೆ ಇವ್ರ ಹತ್ರ ಬರ್ತದೆ ಅದು ಎಗೈನು. ಇವ್ರು ಫುಲ್ಲು ಸೆಕೆಂಡ್ ಕಮಾಂಡೆಂಟು, ಥರ್ಡ್ ಕಮಾಂಡೆಂಟ್ಗಳ ಹತ್ರ ಈ cycle ravi ಗ್ಯಾಂಗ್ಗೆ. ಅವನೇನೋ ರಾಜಣ್ಣನ ಮಗ ಅವನ ಇಸ್ತ್ರಿ ತಂಗಿ ಕೂರ್ಸ್ಕೊಂಡು ಕಾಲೇಜ್ಗೆಲ್ಲ ಕರ್ಕೊಯ್ತಾನಂತೆ, ಐಸ್ ಕ್ರೀಮ್ ಇದೆಲ್ಲ ಇದು ಮಾಡ್ತಾನೆ, ಬುದ್ಧಿ ಹೇಳ ಅವನಿಗೆ, ಹಾಗೆ ಹೀಗೆ ಏನು ಹಂಗೆಲ್ಲ ಸುಮ್ಮನೆ ಚೆನ್ನಾಗಿರೋದಿಲ್ಲ ಅದೆಲ್ಲ, ಹಾಗೆ ಹೀಗೆ ಎಲ್ಲರೂ ಮಾತಾಡ್ಕೋತಾವ್ರೆ ಅಂತ ಹೇಳ್ಬಿಟ್ಟು ಅಂತ ಇವ್ನಿಗೆ ಅವತ್ತು ಇವರೆಲ್ಲ ಹೇಳ್ತಾರೆ ಈ ಮೋಟನ್ಗೆ.
ಓಕೆ, ಮೋಟನಿ. ಹ್ಞೂ.
ಸ್ಟ್ರೇಟಾಗಿ ಬರ್ತಾನೆ ಮನೆ, ಏನು ನೀನು ಹಿಂಗೆಲ್ಲ ಹೋಗ್ತೀಯ, ನೀನು ಹಂಗೆಲ್ಲ ಹೋಗ್ಬೇಡ, ನೀನು ಈಗ ಅಪ್ಪ ಅಮ್ಮಂಗೆ ನನ್ನ ಮರ್ಯಾದೆ ಹೋಗಲ್ವಾ, ನನಗೆಲ್ಲ ಆಚೆ ಎಲ್ಲ ಮಾತಾಡ್ಕೋತಾ ಇದ್ದಾರೆ, ಸುಮ್ಮ ಸುಮ್ಮನೆ ಮಾತಾಡ್ತಾರೆ ಹಾಗೆ ಹೀಗೆ ಅಂತ ಇವನು ಬೆದರಿಸ್ತಾನೆ ಅಷ್ಟೇ, ಇನ್ನೇನು ಮಾಡೋದಿಲ್ಲ.
ತಂಗಿಗೆ. ಹ್ಞೂ ಹ್ಞೂ.
ಹಾಂ, ಆಮೇಲೆ ಏನಾಗುತ್ತೆ, ಇವನು ಇದೆಲ್ಲ ಜಾಸ್ತಿ ಆಯ್ತಲ್ಲ, ಈ ರಾಜಣ್ಣ ಮಗ ಇಸ್ತ್ರಿ ಮಾಡ್ತಾ ಇದ್ನಲ್ಲ ಅವನು, ಕುಳ್ಳ ಅಲಿಯಾಸ್ ಅವನೇನು ಏನೋ ಕರೀತಾರೆ ಅವನಿಗೆ, ಕುಳ್ಳ ಕುಳ್ಳ ಅಂತ ಕರೀತಾರೆ. ಅವನು ಇವನೇ ಫಿಟ್ಟಿಂಗ್ ಇಟ್ಟಿರುನು ಅಂತ ಹೇಳ್ಬಿಟ್ಟು ಅಂತ ಯಾರು ಇವನಿಗೆ ಬಂದು ಬಂದು ಇನ್ಫಾರ್ಮೇಷನ್ ಕೊಡ್ತಿದ್ನಲ್ಲ ಇವನಿಗೆ, ಹಾಂ, ಅವನು ಪರಮೇಶಿ ಅಂತೇಳಿ ಅಂತ, ಪರಮ್ ಅಂತ ಕರೀತಾರೆ ಅವನಿಗೆ, ಪರಮೇಶ ಅಂತ ಕರೀತಾರೆ.
ನಾಗನ್ ಫ್ರೆಂಡು, ಮೋಟನ್ ಫ್ರೆಂಡು. ಹ್ಞೂ.
ಪರಮೇಶಂಗೆ ಬಂದು ಹೇಳ್ತಾರೆ ಇವನಿಗೆ, ಹೇಳ್ತಾನೆ ಏನು ಹಿಂಗಾಯ್ತಲ್ಲ ಈ ಥರ ನೀನು ಬಂದು, ಅವರಿಬ್ಬರು ಗಲಾಟೆ ಆಗ್ಬಿಡ್ತದೆ, ಹೊಡೆದಾಟ.
ಪರಮೇಶು ಮತ್ತು ಆ ಕುಳ್ಳನ್ಗೆ.
ಆ ಕುಳ್ಳನಿಗಿಬ್ಬರು ಗಲಾಟೆ ಮಾಡ್ಕೊಬಿಡ್ತಾರೆ. ಕುಳ್ಳ ವರ್ಷ ದೊಡ್ಡ ಗಲಾಟೆ ಆಗ್ಬಿಟ್ಟು ಹೊಡೆದ ತಗೊಂಡು ತುಟಿಯೆಲ್ಲ ಒಡೆದೋಗ್ಬಿಟ್ಟಿರ್ತದೆ ಅವನಿಗೆ.
ಯಾರಿಗೆ?
ಪರಮೇಶು, ಆ ಪರಮೇಶ್ ಹೊಡೆದ ತಕ್ಷಣ ಅಲ್ಲಿ ಮುರಿದೋಗ್ಬಿಡ್ತದೆ. ಆಗ ಹೋದ ಬತ್ತಂದ್ರೆ ತೂತಲ್ಲ ಆಗ್ಬಿಡ್ತದೆ ಅವನಿಗೆ, ಒಂದು ಅಲ್ಲಿ ಮುರಿದೋಗ್ಬಿಟ್ಟು ಓಪನ್ ಆಗ್ಬಿಟ್ಟಿರ್ತದೆ.
ಹ್ಞೂ ಹ್ಞೂ ಹ್ಞೂ. ಶಿಟ್. ಹ್ಞೂ ಹ್ಞೂ
ಆವಾಗ ಇವನಿಗೆ ಚೇಡ್ಸೋಕೆ ಶುರು ಮಾಡ್ತಾರೆ. ಏನೇನೋ ನಮ್ಮ ಮಗನೇ ಮರ್ಯಾದೆಯಿಂದ ಇರಬೇಕಾಗಿತ್ತಲ್ಲ, ನಾನು ಫಿಟ್ಟಿಂಗ್ ಹಿಡಕ್ಕೆ ಹೋಗಿ ನನ್ನ ಮಗ ಅಲ್ಲಿ ಕಳ್ಕೊಂಡೆ ನೀನು, ಕುಳ್ಳನ್ ಕೈಲಿ ಹೊಡೆಸ್ಕೊಂಡು ಹಾಗೆ ಹೀಗೆ ಅಂತೇಳಿ ಅಂತ ಇವನಿಗೆ ಎಲ್ಲಿ ಹೋದಾಗ ಎಲ್ಲಿ ನೋಡಿದ್ರು ಸಾಕು ಬರೀ ಇದೇ ರೇಗ್ಸೋದು ಅವನಿಗೆ, ಇದು ಮಾಡ್ತಾನೆ ಇರ್ತಾರೆ.
ಹ್ಞೂ.
ಇವನಿಗೆ ಇವ್ರು ಭಾಳ ಚೆನ್ನಾಗಿ ಪರಿಚಯ. ಯಾರು ಈ ಸೆಕೆಂಡ್ ಹ್ಯಾಂಡ್ ರೌಡಿಗಳಿದ್ದಾರೆ ನೋಡಿ ಈ ಗ್ಯಾಂಗ್ನವರು.
ಸೆಕೆಂಡ್ ಗ್ರೇಡ್. ಹಾಂ.
ಯಾಕೆ ಅಂತಂದರೆ ಇವ್ರ ಅಣ್ಣ ಒಬ್ಬ ರಿಯಲ್ ಎಸ್ಟೇಟ್ ಮಾಡ್ತಾನೆ. ಈ ಯಾರು ಈ ಪರಮೇಶನ ಅಣ್ಣ ಒಬ್ಬ, ಅವನು ರಿಯಲ್ ಎಸ್ಟೇಟು ಅದು ಇದು ಸೈಟ್ ಕಡ್ದು ಮತ್ತು ಮಾರಾಟ ಮಾಡಿಸೋದು ಮತ್ತು ಕಾಂಪೌಂಡ್ ಹಾಕ್ಸೋದು, ಈ ಕೆಲಸ ಇವ್ರ ಅಣ್ಣ ಮಾಡ್ತಾನೆ.
ಯಾರಿಗೆ ಸರ್? ಪರಮೇಶ್ಗ? ಓಕೆ. ಹ್ಞೂ.
ಅವನಿಗೆ ಈ ಸೆಕೆಂಡ್ ಹ್ಯಾಂಡ್ ಲೆಫ್ಟಿನೆಂಟ್ಗಳೆಲ್ಲ ಚೆನ್ನಾಗಿ ಪರಿಚಯ ಅವನಿಗೆ ಪೂರ್ತಿ.
ಓಕೆ ಓಕೆ.
ಅವನು ಅಲ್ಲೆಲ್ಲ ಮುರಿದು ಇದೆಲ್ಲ ಆಗ್ಬಿಡ್ತಲ್ಲ, ಅವನಿಗೆ ಒಂಥರ ಇದಾಗಿ ಅವ್ನಿಗೆ ಹೇಳವನೆ ಈ ಥರ ಅವನು ಯಾವನು ಲೋಫರ್ ಅವನು ಇವನು ಕುಳ್ಳ ಅಂತೆ ಅವನು ನೋಡಿದ್ ಯಾವುದೋ ಸಣ್ಣ ವಿಚಾರಕ್ಕೆ ನಮ್ಮ ಹುಡುಗ ಹೊಡೆದ್ಬಿಟ್ಟು ಅಲ್ಲೇ ಮುರಿದಾಕ್ಬಿಟ್ಟಿದ್ದಾನೆ, ಈ ಥರ ಆಗಿದೆ ಅಂತ ಅಂದ್ಬಿಟ್ಟು. ಹೌದು ಯಾರು ಅಂತ ಕುಳ್ಳಂಗೆ ಕರ್ಸ್ಕೊಂಡವ್ರು ಇವರು ಕರ್ಸ್ಕೊಂಡು ಕೇಳೋರೆ, ಏನು ಸಮಾಚಾರ, ಯಾಕೆ ಏನು ಏನು ವಿಚಾರ ಆಯ್ತು ಹೇಳು ನೀನು, ರಿಯಲ್ ಆಗ ಆ ಹುಡುಗಿಗೆ ಇದು ನಿಜನಾ ಹೋಗ್ತೀವಿ ಇದು ಹಾಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಏನಾಗ್ಬಿಟ್ಟೈತೆ, ಹಿಂಗೆ ಸಣ್ಣ ಪುಟ್ಟದಾಯ್ತಲ್ಲ, ಹೋಗ್ಬೇಡ ಡೋಬಿ ಅಂಗಡಿಯೆಲ್ಲನೂ ಹೊಡೆದಾಕಿ ಅಂಗಡಿಯ ಇದನ್ನೆಲ್ಲ ಕಿತ್ತಾಕಿ ಅಲ್ಲಿ ಒಂದು ಇದರೊಳಗಡೆ ಒಂದು ದೊಡ್ಡದು ಫುಟ್ಪಾತ್ ಇತ್ತು, ಅಲ್ಲೊಂದು ಸ್ವಲ್ಪ ಶೆಲ್ಟ್ರ್ ಮಾಡಿಕೊಂಡು ಅಲ್ಲೊಂದು ಗಾಡಿ ಇಟ್ಕೊಂಡು ರೆಗ್ಯುಲರಾಗಿ ಭಾಳ ದಿವಸದಿಂದ ಒಂದು ಐರನ್ ಮಾಡ್ತಿದ್ದಲ್ಲಿ.
ಹ್ಞೂ. ರಾಜಣ್ಣ.
ಹೌದು, ಗಿರಿನಗರ ನಮ್ಮ ಬರುತ್ತಲ್ಲ ಮೇನ್ ರೋಡಲ್ಲಿ, ಆ ಮೇಲ್ಗಡೆಯಿಂದ ಅವಲಳ್ಳಿ ಕಡೆಯಿಂದ ಬರುತ್ತೆ, ಅಲ್ಲಿ ಎಲ್ಲ ಕಿತ್ತಾಕಿ ಎಲ್ಲ ಎತ್ತು ಬಿಸಾಕ್ಬಿಟ್ಟು ದೊಡ್ಡ ರಾಮಾಯಣ ಮಾಡಿಬಿಟ್ಟು ಯಾರೋ ಹುಡುಗರು ಕಳಿಸ್ಬಿಟ್ಟು ಹೇಳಿಸ್ಬಿಟ್ರೆ ನನ್ನ ಮಕ್ಕಳು ಜಾಸ್ತಿ ಆಗೋಯ್ತು ಕಣೋದು, ಹಾಂ ಇದೆಲ್ಲ ನೋಡಿ ನಮ್ಮ ಏರಿಯಾದಲ್ಲಿ ಇದ್ಕೊಂಡು ನಮ್ಮ ನಮ್ಮ ಹುಡುಗರುಗಳಿಗೆ ಹಿಂಗೆ ಮಾಡ್ತಾನೆ ಅಂದ್ಬಿಟ್ಟು ಅಂತ.
ಹ್ಞೂ.
ಅದು ಅವ್ನಿಗೆ ಗೊತ್ತಾಗ್ತದೆ ಕುಳ್ಳಂಗೆ.
ಯಾರಿಗೆ? ಕುಳ್ಳನ್ಗೆ. ಹ್ಞೂ
ಹಾಂ, ಕುಳ್ಳಂಗೆ ಗೊತ್ತಾಗ್ತದೆ. ಕುಳ್ಳ ಏನು ಮಾಡ್ತಾನೆ, ಮೋಟಿಂಗ್ ಹೇಳ್ತಾನೆ. ಮೂಟ ಇವನು ಭಾಳ ಭಾಳ ಕಿತ್ತಂಡ್ಕೆ ಫ್ರೆಂಡ್ಗಳಿವರು ಭಾಳ ದಿವಸದಿಂದ.
ಓಕೆ.
ಆಮೇಲೆ
ಅಲ್ಲ, ಮೋಟನ್ ಸಲುವಾಗಿ, ಮೋಟನ್ ತಂಗಿ ಸಲುವಾಗಿ ಸರ್ ಆಗಿದ್ದಲ್ವ ಇದೆಲ್ಲ?
ಅಲ್ಲಲ್ಲ, ಅವ್ನು ಮಾಡಿದ್ರು ಇವನು ಭಾಳ ಕ್ಲೋಸ್ ಫ್ರೆಂಡು. ಇವನೋಗಿ ಅವ್ನಿಗೆ ಹೇಳ್ತಾನೆ, ಅಂದರೆ ಇನ್ನೋಸೆಂಟಾಗಿ ಹೇಳ್ತಾನೆ.
ಬಟ್ ಆ ಹುಡುಗ ಅವ್ರು ಹೊಡೆದಿರೋದು ಇವನ್ ತಂಗಿಗೆ ಹಿಂಗೆ ಮಾಡ್ತಾನ ಅಂತ. ಓ, ಅಲ್ಲಿ ಪರಮೇಶ್ ಹೊಡೆದಿರೋದು ಅವ್ರು ಹೊಡೆದಿದ್ದಾರೆ.
ಅಲ್ಲ, ಇವನೇ ಅವ್ರು ಹೊಡೆದಿದ್ದಾರೆ, ಇವನ್ದೇನು ಪಾತ್ರನೇ ಇಲ್ಲ, ಅವನು ಅಲ್ಲಿ ಹೊಡೆಸ್ಬಿಡ್ತಾನಲ್ಲ.
ಓಕೆ.
ಇವನು ಹಿಂಗೆ ಹೇಳ್ಕೊತಾನೆ, ಹೀಗೆಲ್ಲ ಮೋಟ್ನ ಹತ್ರ ಹಿಂಗೆ ಈ ಥರ ಅಂದ್ಬಿಟ್ಟು ಅಂತ. ಆಮೇಲೆ ಹೋಗಿ ನೀನು ನಮ್ಮ ಬಲೆ ನನ್ನ ಮಗ, ನಕ್ರ ನನ್ನ ಮಗ ಕಣವನು, ಬಲೆ ಹುಷಾರಿದ್ದಾನೆ ಇವನು. ಇವನು ನಮ್ಗೆ ಆ ಕಡೆನೂ ಇರ್ತಾನೆ, ಅಲ್ಲೂ ಹೇಳ್ತಾನೆ, ಅಲ್ಲೂ ಫಿಟ್ಟಿಂಗ್ ಇಡ್ತಾನೆ, ಇಲ್ಲೂ ಬರ್ತಾನೆ, ಇಲ್ಲೂ ಬರ್ತಾನೆ. ಪುನಃ ಅಲ್ಲಿ ಅಂಗಡಿ ಎಲ್ಲನೂ ಡ್ಯಾಮೇಜ್ ಆಗೈತೆ ಪೂರ್ತಿ, ಅವರೆಲ್ಲ ಹೊಡೆದಾಕಾರೆ, ಅವ್ರ ವಿರುದ್ಧವಾಗಿ ಹೋಗಲ್ಲ. ಈ ನನ್ನ ಮಗ ಏನೋ ಮಾಡ್ತಾನಲ್ಲ ಅಂತ ಅಂದ್ಬಿಟ್ಟು ಇವನಿಗೆ ಇವು ಈ ಸೆಕೆಂಡ್ ಹ್ಯಾಂಡ್ ಲೆಫ್ಟಿನೆಂಟ್ ಇದ್ರಲ್ಲ ಅವ್ರಿಗೆ ಹೇಳ್ತಾರೆ ಇವರು, ಏ ಇವ್ನು ಡೇಂಜರ್ ಇದ್ದಾನೆ ನನ್ನ ಮಗ ಕಣೋ, ಕುಳ್ಳ ಇವನು, ಇವ್ನಿಗೆ ಏನಾದರೂ ಈಗಲೇ ನೀವು ಬುದ್ಧಿ ಕಲಿಸಿಲ್ಲ ಅಂತಂದರೆ ಎಲ್ರಿಗೂ ಫಿಟ್ಟಿಂಗ್ ಇಟ್ಬಿಡ್ತಾನೆ ಇವನು.
ಯಾರು ಹೇಳ್ತಾರೆ?
ನನ್ನ ಮಗ ನೋಡಿ ಧೈರ್ಯ, ಏನು ಧೈರ್ಯದಲ್ಲಿ ಬಂದು ನನ್ನ ಹತ್ರ ಬಂದು ನಮ್ಮ ಹತ್ರ ಬಂದು ಮಾತಾಡ್ತಾನೆ ಇವನು ಅಂತೇಳಿ ಇವರೇ ಇವ್ರಿಗೆಲ್ಲ ಒಂದು ಮಾತುಕತೆ ಮಾಡ್ಕೊಳ್ತಾರೆ.
ಅಂತ ನಾಗ ಹೇಳ್ತಾನೆ ಅವ್ರಿಗೆ. ಓಕೆ ಓಕೆ.
ಆವಾಗ ಏನು ಮಾಡ್ತಾರೆ, ಕರ್ಸ್ಕೋತಾರೆ ಇವನಿಗೆ, ಕುಳ್ಳುನಿಗೆ.
ಮತ್ತೆ
ಕುಳ್ಳ ಏನು ಮಾಡ್ತಾನೆ, ಇಲ್ಲ ಇಲ್ಲ ನಾನು ದೇವರಾಣೆ ಹಂಗೇನಿಲ್ಲ, ಒಂದು ದಿವಸ ಮಾತ್ರ ಸಿಕ್ಕಿದ್ದು, ಇನ್ನೊಂದು ದಿವಸ ಅಲ್ಲಿ ನಾನು ತಿನ್ನೋಕೆ ಹೋಗಿದ್ದೆ, ಅವಳು ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಅವತ್ತು ತಿಂದರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಬಟ್ ಅವರು ರಿಯಲ್ಲಾಗೆ ಈ ನನ್ನ ಮಗ ಅವನ ಜೊತೆಲಿ ತಿಂದಲ್ಲ ಪರಮೇಶ, ಈ ಪರಮೇಶ ಬೆನ್ನತ್ತಿದ್ದ ಅವಳಿಗೆ.
ಓಹೋ ಹೋ, ಓಕೆ
ಅದು ಇವನು ಹೇಳ್ಕೊಳ್ಳಿಲ್ಲ. ಯಾಕೆ ಏನು, ಯಾಕಂದರೆ ಅವಳು ಅಲ್ಲಿ ಮನೆ ಬಿಡ್ತು, ಕಾಲೇಜ್ ಬಿಡ್ತು ಅಂದರೆ ಸಾಕು, ಇವನು ಬೆನ್ಗತ್ ಬಿಡುವ ಪೂರ್ತಿ ಎಲ್ಲ ಕಿತಾಪತಿ ಎಲ್ಲ ಇವಂದೇ ಪೂರ್ತಿ.
ಓಕೆ.
ಯಾಕೆಂದರೆ ಅವನು ಸ್ವಲ್ಪ ಕಾಸು ಗೀಸು ಅದು ಇದು ಚೆನ್ನಾಗಿತ್ತು, ಅವ್ರ ಅಣ್ಣ ಕೊಡ್ತಿದ್ದ. ಆವಾಗಲೇ ಒಳ್ಳೆ ಬೆಲ್ ಬಟನ್ ಪ್ಯಾಂಟ್ಗಳು, ಅದು ಶರ್ಟು ಪ್ಯಾಂಟು, ಶೂಗಳು ಹಾಕ್ಕೊಳ್ಳುವಂಥದ್ದು, ಕಲರ್ ಕಲರ್ ಗ್ಲಾಸು, ಆವಾಗಲೇ ಒಂದು ಸ್ವಲ್ಪ ಎಲ್ಲ ಬದಲಾವಣೆ ಆಗ್ಬಿಟ್ಟಿದ್ದ ಅವನು. ಯಾರು Paramesha.
Paramesh.
ಆಮೇಲೆ ಏನಾಗುತ್ತೆ, ಇವನು ಹೇಳ್ಕೊಂಡು ಓಡಾಡ್ಬಿಟ್ಟ. ಇವನು ಒಂದು ಸ್ವಲ್ಪ ತರಲೆ, ಇವನು ಮೋಟ, ಇವನು ಸುಮ್ಮನೆ ಇರಬೇಕಾಗಿತ್ತು. ಏ ಇವನಿಗೆ ಯಾರಿಗಾದ್ರೂ ಒಬ್ಬನಿಗೆ ಎತ್ತಿನ ಆಗೋದಿಲ್ಲ ಕಣೋ, ಏನು ಇದು ಈ ಥರ ನನಗೆ, ನಾನು ಸುಮ್ಮನೆ ಅಂತೂ ಕೂತ್ಕೊಳ್ಳಲ್ಲ, ನಾನಂತೂ ರಿಪೇರಿ ಮಾಡೋನೆ ಹಾಗೆ ಹೀಗೆ. ಆಮೇಲೆ ಇವನಿಗೆ ಭಯ, ಅವ್ನು ಪುಕ್ಲ, ಯಾರ ಬಂದು ಹೊಡೆದ್ಗಿಡ್ದ್ಬಿಟ್ಟಾರು ಅಂತ ಹೇಳ್ಬಿಟ್ಟು ಅಂತ ಮೂಟಂಗೆ ಭಯ ಇತ್ತು ಇವನಿಗೆ.
ಓಕೆ. ಹ್ಞೂ.
ಏನು ಆಗ್ಬೋದು, ಏನು ಕತೆ ಯಾಕೆಂದರೆ ಕುಳ್ಳ ಇವ್ನು ಗೊತ್ತಿತ್ತು, ಕುಳ್ಳ ಭಾಳ ಡೇಂಜರ್ ಅವನು, ಎಲ್ಲರಿಗೂ ಫಿಟ್ಟಿಂಗ್ ಇಡ್ತಾನೆ ಅವನು, ಶಾರ್ಟ್ ಫೆಲೋ ಅವನು, 4.5 ಅಡಿ ಇದ್ದಿದ್ದೆ ಅವನು, ಎಲ್ಲರ ಹತ್ರನೂ ಫಿಟ್ಟಿಂಗ್ ಇಡ್ತಾನೆ ಇವನು. ಒಂದು ಹಂಗೇನಾರ ನಾನಂತೂ ಆಗ್ತೀನಿ ನೋಡು, ಬಿಡೋದಿಲ್ಲ ನಾನು ಅಂತ ಹೇಳ್ಬಿಟ್ಟು ಅಂತ ಒಂದು ದಿವಸ ಅವ್ನು ಕರೆಸ್ತಾನೆ ಅಲ್ಲಿಗೆ ಮೋಟನ್ನ, ಮೋಟ ಕುಳ್ಳನ್ನ ಬರ್ತಾನೆ ಅವನು.
ಯಾರಿಗೆ? ಕುಳ್ಳನ. ಹ್ಞೂ.
ಏಯ್ ನೀನು ಎಲ್ಲರಿಗೂ ಹೇಳ್ಕೊ ಬರ್ತಾ ಇದೀಯ ನೀನು ಪ್ರತಿಯೊಬ್ಬರಿಗೂ, ನಾನು ಏನೂ ಮಾಡಿಲ್ಲ, ನಾನು ಎಂಥದ್ದು ಇಲ್ಲ, ಅಲ್ಲಿ ನೋಡಿದ್ರೆ ಅವನಿಗೆ ತೊಗೊಂಡೋಗಿ ಅಲ್ಲಿ ಫಿಟ್ಟಿಂಗ್ ಇಡ್ತೀಯ, ಇಲ್ಲಿ ಇವ್ನಿಗೆ ಇಡ್ತೀಯ. ಅಷ್ಟೊತ್ತಿಗೆ ಏನಾಗೋಗ್ಬಿಡ್ತದೆ, ಇವನು ಒಂದಷ್ಟು ಇದೆಲ್ಲ ಆದಾಗ ಏನಾಗುತ್ತೆ, ಕುಳ್ಳ ಒಂದಷ್ಟು ಹುಡುಗರು ಕಟ್ಕೊಬಿಟ್ಟಿರ್ತಾನೆ ಆಗಲೇ ಗೊತ್ತಾಗೋಯ್ತು ಅವನಿಗೆ, ಏನೋ ನನಗೆ ಇವರೆಲ್ಲ ದೊಡ್ಡ ದೊಡ್ಡವ್ರೆಲ್ಲ ಕರೀತಾ ಇದ್ರಲ್ಲ, ಹೊಡೆದು ಗಿಡ್ದು ಬಿಡ್ತಾರೆ ಅಂತ ಅಂದ್ಬಿಟ್ಟು ಅಂತ.
ಓ, ಅವನು ಒಂದು.
ಅದ್ರ ಮೇಲೆ ಒಂದು ಏನೋ ಒಂದು ಸಂಘ ಅಂತ ಅಂದ್ಬಿಟ್ಟು ಒಂದು ಅಲ್ಲಿ ಇಲ್ಲಿ TVS 50ಗಳು ಅವು ಇರ್ತಾವೆ ನೋಡಿ ಗಾಡಿಗಳು ಇಟ್ಕೊಂಡದ್ರ ಮೇಲೆ ಇಂಥ ಸಂಘ ಅಂತ ಒಂದು ಏನೋ ಒಂದು ರಿಜಿಸ್ಟರ್ ಮಾಡಿದ್ದೀವಿ ನಾವು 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 ಜೋರಿದ್ದೀವಿ ಅಂತ ಹೇಳ್ಬಿಟ್ಟು ಅಂತ ಸುಮ್ಮನೆ ಅವರೆಲ್ಲ ಶೋ ಕೊಡೋದು, ಇದೆಲ್ಲ ಮಾಡೋದೆಲ್ಲ ಮಾಡ್ತಾ ಇರ್ತಾರೆ ಅಲ್ಲಿ. ಆವಾಗ ಆಮೇಲೆ ಆ ಕಡೆಯಿಂದ ಈ ಗಿರಿನಗರ ನಮ್ಮ ರಿಂಗ್ ರೋಡ್ ಬರುತ್ತೆ ನೋಡಿ, ಆ ಅಲ್ಲ ನಾಯಂಡಹಳ್ಳಿ ರಿಂಗ್ ರೋಡಿಂದ ಗಿರಿನಗರದ ಒಳಗಡೆಗೆ ಬರುತ್ತೆ, ಆ KEB ಆಫೀಸಿಂದ ಒಳಗಡೆಗೆ.
ಹೌದು.
ಅಲ್ಲಿ ಬರ್ತಾ ಇರ್ಬೇಕಾದಾಗ ಅವ್ರ ಗಾಡಿಗಳು ಹೋಗ್ತಾ ಇರ್ತವೆ. ಇವ್ರು ಏನು ಮಾಡ್ತಾ ಇರ್ತಾನೆ, ಅವನು ಆ ಕಡೆಯಿಂದ ಬರ್ತಾ ಇರ್ತಾನಲ್ಲ, ಒಂದು ಇದ್ರಲ್ಲಿ ಅವನು ಮೂಟ ಬರ್ತಾ ಇರ್ತಾನೆ,
ಯಾರು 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 ಬರ್ತಿರ್ಬೇಕಾದ್ರೆ? ಮೋಟ ಬರ್ತಿರ್ತಾನೆ. ಹ್ಞೂ.
ಅವನೊಂದು RX 100 ಇರ್ತದೆ. ಈಗ ಇವ್ರು ಹೋಗ್ತಾ ಇರ್ತಾರಲ್ಲ, ಇವರಿಬ್ಬರು ಲೆಫ್ಟು ರೈಟಲ್ಲಿ ನುಗ್ತಾರೆ ಇವು ಹುಡುಗರುಗಳು, ಸುಮ್ಮನೆ ಚುಡಾಯಿಸೋಕ್ಕೆ ಕುಳ್ಳು ಹುಡುಗರುಗಳು.
ಯಾರು? ಕುಳ್ಳನ ಹುಡುಗರು.
ಆ ಕಡೆಯಿಂದ ಬತ್ತಿದವನು ಏನು ಮಾಡ್ತಾನೆ, ಕಂಟ್ರೋಲ್ ಆಗಲ್ಲ ಹೋಗ್ಬಿಟ್ಟು ಇವನು ಡೈರೆಕ್ಟಾಗಿ ಅವ್ನು ಹೊಡೆದು ಬಿಡ್ತಾನೆ.
ಹ್ಞೂ ಹ್ಞೂ.
ಯಾರೋ ಕುಳ್ಳಂಗೆ ಹೊಡೆದು ಬಿಡ್ತಾನೆ.
ಕುಳ್ಳನ್ಗೆ
ಕುಳ್ಳ ಬಿದ್ದೋಯ್ತಾನೆ ಕೆಳಗಡೆಗೆ. ಇವನು ಇಬ್ರಿಗೂ ಅಲ್ಲಿ ಫೈಟ್ ಹತ್ಕೊಬಿಡ್ತದೆ. ಬೇಕು ಬೇಕು ಅಂತೇಳಿ ಫೈಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಇವರೆಲ್ಲ ಸೇರ್ಕೊಂಡಿದ್ದೆ ಪೂರ್ತಿ ಫುಲ್ ಟೀಮು. ಆಮೇಲೆ ಇವರು ಚೆನ್ನಾಗಿ ರಿಪೇರಿ ಮಾಡಿಬಿಡ್ತಾರೆ ಸಾಯಿಸಲ್ರು ಇವನ್ನ ಮೋಟನ್ನ
ಯಾರನ್ನ? ಮೋಟನ. ಎಲ್ಲ ಸೇರ್ಕೊಂಡು ಮೋಟ ಹೊಡೆದು ಬಿಡ್ತಾರೆ.
ಮೋಟು ಹೊಡೆದು ಬಿಡ್ತಾರೆ. ಅದಾದಮೇಲೆ ಇವ್ರಿಗೆ ಹೇಳ್ತಾರೆ, ಹಿಂಗೆ ಆಗೋಯ್ತು, ಈ ಥರ ಎಲ್ಲ ನಮಗೆ ಅಟ್ಯಾಕ್ ಮಾಡಿಬಿಟ್ಟು ನಮಗೆಲ್ಲ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಅಂತ. ಈ ಸೆಕೆಂಡ್ ಪುರ್ಸಿ ಪಾಯಸ ಇವರೆಲ್ಲ ಬರ್ಮ ಗಿರ್ಮ ಎಲ್ಲ ಇದ್ದಾರೆ ನೋಡಿ ಎಲ್ಲ, ಇವ್ರಿಗೆ ಹೇಳ್ತಾನೆ ಹಿಂಗೆ ಆಗೋಗ್ಬಿಟ್ಟಿದೆ ನಮಗೆ ನೋಡಿ, ಎಲ್ಲ ಹೊಡೆದು ನಮ್ಗೆ ಚಿಂದಿ ಮಾಡಿಬಿಟ್ಟ ಅವನು ಅಂತ ಹೇಳ್ಬಿಟ್ಟು ಅಂತ. ಬರ್ತಾ ಇದೀವಿ ಹಾಕ್ರೋ ನಾವು ಬಿಡಬೇಡಿ ಅವನಿಗೆ ಅಂತ ಹೇಳ್ಬಿಟ್ಟಿದ್ದೆ ಹಾಕ್ಸ್ಬಿಡ್ತಾರೆ ನನ್ನ ಮಕ್ಕಳು. ಕೊನೆಗೆ ಇವರೆಲ್ಲ ಕೇಸಲ್ಲಿ ಸಿಕ್ಕಾಕೋತಾರೆ.
ಏನು ಹಾಕ್ಸ್ಬಿಡ್ತಾರೆ ಸರ್ ಗೊತ್ತಾಗಲ್ಲ.
ಅವನಿಗೆ ಹಾಕ್ಬಿಡಿ ಬಿಡಬೇಡಿ ಅವನಿಗೆ, ಅಲ್ಲ ಇವನಿಗೆ ನಾಗನಿಗೆ ಮೋಟನ್ಗೆ ಕೊಡಿಸ್ಬಿಡ್ತಾರೆ.
ಕುಳ್ಳನ್ಗೆ ಸರ್ ಮೋಟನೇ ಹೋಗಿ ಹೇಳಿದ್ದಲ್ಲ ಅವ್ರಿಗೆ.
ಅಲ್ಲ ಮೋಟ ಹೇಳ್ತಾರೆ, ಕರಿತಾನೆ ಬನ್ನಿ ಅಂತ ಹೇಳ್ಬಿಟ್ಟು ಅಂತ. ಬಟ್ ಎಲ್ಲ ಇದನ್ನೆಲ್ಲ ಮಾಡಿದ್ದವನೆಲ್ಲ ಫುಲ್ ಕಂಪ್ಲೀಟ್ ಎಲ್ಲ ಟೋಟಲಿ ಎಲ್ಲನೂ ಟೀಮ್ನೆಲ್ಲನೂ ಇವನು ಬಂದು ಗುದ್ದಾನೆ ನೋಡಿ.
ಹಾಂ,
ಅವಾಗ ಇವನೇ ಫೋನ್ ಮಾಡೋದು ಅವನಿಗೆ, ಕುಳ್ಳ ಫೋನ್ ಮಾಡೋದು ಇವ್ರಿಗೆ ಟೀಮ್ಗೆ, ಕುಳ್ಳ ಫೋನ್ಗೆ.
ಯಾರು? ಕುಳ್ಳ ಫೋನ್ ಮಾಡ್ತಾನ?
ಅದಕ್ಕೆ ಕುಳ್ಳನೇ ಚೆನ್ನಾಗಿರೋದು ಇವ್ರಿಗೆ.
ಬಟ್ ಮೋಟನ್ ಫ್ರೆಂಡ್ಸ್ ಅಲ್ವ ಸರ್ ಇವರೆಲ್ಲ?
ಇಲ್ಲ ಇವರು ನಾನು ನೀವು ಅಂದರೆ ಮೊದಲಿಂದ ನೀವು ಅದನ್ನ ಕನ್ಫ್ಯೂಷನ್ ಮಾಡ್ಕೊತಾ ಇದ್ದೀರಿ.
ಸಾರಿ.
ಕುಳ್ಳ ಇರ್ತಾನಲ್ಲ ಈ ನನ್ನ ಮಗ ಮೋಟನ್ಗೂ ಫ್ರೆಂಡು ಮತ್ತು ಇವ್ರಿಗೂ ಫ್ರೆಂಡು.
ಹಾಂ ಹಾಂ, ಇವ್ರಿಗೂ ಫ್ರೆಂಡು.
ಹಾಂ,
ಬಟ್ ಈ ಮೋಟ ಆ್ಯಕ್ಚುಲಿ ಗ್ಯಾಂಗ್ನವನಲ್ವಾ? ಇವ್ರದ್ದು ಪುರ್ಷಿ ಪಾಯಸ ಇವ್ರ ಗ್ಯಾಂಗ್ನವನಲ್ವಾ?
ಇವ್ರ ಗ್ಯಾಂಗ್ನವನು. ಆಮೇಲೆ ಎಲ್ಲ ಇವ್ರ ಗ್ಯಾಂಗ್ನವರೇ, ಬೇರೆ ಯಾರೂ ಇವರು ಲಿಂಗನ ಗ್ಯಾಂಗ್ನೇ ಆಗಲಿ, ಆಮೇಲೆ ಪರಂಧಾಮನ ಗ್ಯಾಂಗ್ನವರಲ್ಲ ಇವರು, ಎಲ್ಲ ಇವರೇ.
ಹ್ಞೂ, ಅಲ್ಲ ಅಲ್ಲ, ಗೊತ್ತಾಯ್ತು. ಬಟ್ ಕುಳ್ಳ ಅವ್ರ ಗ್ಯಾಂಗ್ನವನಲ್ವಲ್ಲ ಸರ್?
ಅಂದರೆ ಅವನೂ ಬೇರೆ ಗ್ಯಾಂಗ್ನವನು ಯಾರೂ ಅಲ್ಲ ಅವನು.
ಓಕೆ ಓಕೆ, ಹಾಂ ಹಾಂ,
ಈಗ ಬೇರೆ ಗ್ಯಾಂಗ್ನವರಾದರೆ ಬೇರೆ ಗ್ಯಾಂಗ್ ಅನ್ಬೋದು. ಅವನು ಇವ್ರ ಜೊತೇಲಿ ಇದ್ದವನ, ಅಂದರೆ ಆಚೆ ಯಾರು ಗ್ಯಾಂಗ್ನವನಲ್ಲ, ಬೇರೆ ಅದೇ ಏರಿಯಾದವನು.
ಬೇರೆ ಗ್ಯಾಂಗ್ನವನಲ್ಲ, ಅದೇ ಏರಿಯಾದವನು. ಓಕೆ
ಬೆಳಗ್ಗೆ ಎದ್ದಂದರೆ ನೋಡುವಂಥವನು ಇವ್ರ ಜೊತೆ, ಇವ್ರನ್ನೆಲ್ಲರೂ ಇವ್ರು ಯಾರು ಅಂತಲೂ ಗೊತ್ತಿತ್ತು ಅವನಿಗೆಲ್ಲ, ಗೊತ್ತಿಲ್ಲದೆ ಅಂತೇನಿಲ್ಲ, ಪ್ರತಿಯೊಂದು ಗೊತ್ತಿತ್ತು.
ಓಕೆ.
ಹಾಗಾಗ್ಬಿಟ್ಟು ಏನಾಗ್ತದೆ, ಫೋನ್ ಹೊಡಿತಾನೆ, ಹಿಂಗಾಗಿದೆ, ಹಾಂ ಹಿಂಗಾಗೋಗ್ಬಿಟ್ಟಿದೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ.
ಕುಳ್ಳ ಹೊಡಿತಾನೆ ಫೋನು.
ಹೌದಾ, ಯಾರು ಮೋಟ್ ಯಾಕೋ ಇವನಿಗೆ ನಾಗನ, ಅವನು ಹುಚ್ಚನಾಗ ಅಂತ ಕರೀತಾರೆ ಅವರು.
ಹ್ಞೂ
ನಾಗ ಮೋಟ ಅಲಿಯಾಸ್ ನಾಗ, ಹುಚ್ಚನಾಗ ಅಂತ ಕರೀದವ್ರಿಗೆ. ಯಾಕೋ ಹುಚ್ಚನಿಗೆ ನಮಗೆ ಬಿಡಬೇಡಿ, ನಮಗೂ ಜಾಸ್ತಿ ಆಗೋಯ್ತು ಅಂದರು.
ಹ್ಞೂ ಹ್ಞೂ
ಅಷ್ಟೊತ್ತು ಸಿಕ್ತ ತಕ್ಷಣ ಏನಾಗೋಯ್ತು, ಕೆಳಗಡೆ ಬಿದ್ದೋಗ್ಬಿಡ್ತಾನಲ್ಲ, ಆ ರೈಟ್ ಸೈಡಲ್ಲಿ ದಿಂಡಿಗಲ್ಲಿ ಬಿದ್ದಿರ್ತ ಇವು ಬಡವ್ರ ಮನೆ ಕಟ್ಟೋಕ್ಕೆ ಇವ್ರದ್ದು ಅಲ್ಲಿ ಉದ್ದಕ್ಕೂ ಕಲ್ಲುಗಳು ದಿಂಡಿಗಲ್ಗಳು ತಂದು ಇಟ್ಕೊಂಡಿರ್ತಾರೆ, ಫುಟ್ಪಾತಲ್ಲಿ ತಂದು ಲಾಟ್ ಹಾಕಿರ್ತಾರೆ. ಕೆಳಗಡೆ ಬಿದ್ದ ಎತ್ತದೆ ತೆಗೆದದೆ ತಲೆ ಮೇಲೆ ಗುಂಡುಗಲ್ಲು ಎತ್ತಾಕ್ಬಿಡ್ತಾರೆ ಅವನ ಮೇಲೆ.
ಹ್ಞೂ
ಇವರೆಲ್ಲ ಸೇರಿಕೊಂಡು ಅಲ್ಲೇ ಮೇನ್ ರೋಡಲ್ಲೇ ಅಲ್ಲಿ ಪೂರ್ತಿ. ಆಮೇಲೆ ಅವನು ನಾಗ ಕ್ಲೋಸ್ ಚಾಪ್ಟರ್ ಒಂದು. ಬಟ್ ಅದಾದಮೇಲೆ ಏನಾಗುತ್ತೆ ಅಂತಂದರೆ ಕೇಸ್ ಆಗುತ್ತೆ ನೋಡಿ, ಅರೆಸ್ಟ್ ಆಗಬೇಕಲ್ಲ, FIR ಆಗಬೇಕಲ್ಲ, ಯಾರ್ಯಾರು ಆದರೂ ಏನೇನು ಅಂತ. ಅವಾಗ ಏನಾಗುತ್ತೆ ಅಂದರೆ ಈ ರೌಡಿಗಳು ಇಲ್ದವರು ಇಲ್ಲದೇ ಇರೋರು, ಆಮೇಲೆ ಯಾರು ಅದರಲ್ಲಿ ಯಾರ್ಯಾರು ಪಾತ್ರ ಇಲ್ಲದೆ ಇರೋರು ಎಲ್ಲರನ್ನೂ ಸೇರಿಸ್ಬಿಟ್ಟು FIR ಕೊಟ್ಬಿಡ್ತಾರೆ.
ಹ್ಞೂ ಓಕೆ. ಹ್ಞೂ
ನೀವು ಅದನ್ನೆಲ್ಲನೂ ಯಾರು ಇದರಲ್ಲಿ ರಿಯಲಾಗಿ ಪಾರ್ಟಿಸಿಪೆಂಟ್ ಅಂತ ನೀವು ತಿಳ್ಕೊಬೇಕು ಅನ್ನೋದೇ ಒಂದು ದೊಡ್ಡ ಇನ್ವೆಸ್ಟಿಗೇಷನ್ ಯಾವುದೇ ರೌಡಿ ಮರ್ಡರ್ ಕೇಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದರೊಳಗಡೆ ಯಾರು ಪಾರ್ಟಿಸಿಪೇಟ್ ಮಾಡಿದ್ರು, ಏನು ಕಾರಣ, ಏನಾಯಿತು, ಆಮೇಲೆ ಇವ್ನಿಗೆ ಏನು ಸಮಸ್ಯೆ, ಕುಳ್ಳನಿಗೂ ಮೋಟನಿಗೂ ಏನು, ಮೋಟನಿಗೂ ಇವ್ರ ಗ್ಯಾಂಗ್ನವ್ರಿಗೆ ಏನು, ಅವನಿಗೂ ಸುರೇಶನಿಗೂ ಪರಮೇಶನಿಗೂ ಏನು ಇದು, ಆಮೇಲೆ ಅದಾದಮೇಲೆ ಇವನು ತಂಗಿದು ಕತೆ ಹಿಂಗೆ, ಇದೆಲ್ಲ ಒಂದು ಕಡೆಯಿಂದ ಅವರೆಲ್ಲ ನೀಟಾಗಿ ಬಂದರೆ ಮಾತ್ರನೇ ಯಾರವತ್ತು ಪಾರ್ಟಿಸಿಪೆಂಟ್ ಇದ್ದರು, ಯಾರು ಹೊಡೆದ್ರ ಅವತ್ತು, ಅದ್ರಲ್ಲಿ ಭಾಗವಹಿಸ್ತವ್ರು ಯಾರು ಇಲ್ಲ ಅಂದರೆ ನಿಮ್ಗೆ ಗೊತ್ತೇ ಆಗೋದಿಲ್ಲ.
ಕರೆಕ್ಟ್.
ಇವ್ನು ಸಿಕ್ದವ್ರು ಏನು ಮಾಡ್ತಾರೆ ಅಂದರೆ, ಯಾರ್ಯಾರು ಇದ್ರಿ ಅವ್ನು ಸಿಕ್ದವ್ನು ಯಾರು ಒಂದು 2-3 ಜನ ಹೇಳ್ಬಿಟ್ರೆ ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ಒಳಗೆ ಕಳಿಸ್ಬಿಡ್ತಾರೆ. ಇದು ಹಿಂದೆ ಇದ್ರಲ್ಲ ಪೂರ್ತಿ ಏನೇನಾಯಿತು ಅಂತ ಹೇಳ್ಬಿಟ್ಟು ಅಂತ ಅವಾಗ ಏನೂ ಗೊತ್ತೇ ಆಗೋದಿಲ್ಲ. ಈ ಮರ್ಡರ್ ಕೇಸ್ಗಳೆಲ್ಲ ಹಂಗೆ FIR ಒಂದು 15-20 ಜನ ಹೆಸರು ಕೊಟ್ಬಿಡ್ತಾರೆ.
ಹ್ಞೂ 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 ಹ್ಞೂ
1 2 3 4 5 6 ಇಂಥವರೆಲ್ಲ ಇದ್ದರು, ಈಗೆಲ್ಲ ಇದ್ದರು, ಯಾರಿಗಾದ್ರೂ ಬನ್ನಿ ಏನಾಯಿತು ಅಂತ ಕರೆದ್ಬಿಟ್ಟು ಏನಾದ್ರು FIR ತೊಗೊಂಡ್ರೆ ಮೊದಲೇ FIR ಕೊಡೋದೇ ಕಷ್ಟ ಅವ್ರುಗಳ ಮೇಲೆ. ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಯಾಕೆಂದ್ರೆ ನಾವೇ ಕೊಡ್ಬೇಕು FIRನ, ಸುಮ್ಮನೆ ರಾಮಾಯಣ ಅಂತ ಹೇಳ್ಬಿಟ್ಟು ಅಂತ ಸುಮೋಟೋಗಳೇ ಜಾಸ್ತಿ ಮಾಡ್ಕೊಳ್ಳೋದು ಇಂಥ ಮರ್ಡರ್ ಕೇಸ್ಗಳಲ್ಲಿ.
ಕರೆಕ್ಟ್. ಅಂದರೆ ಈಗ ಈಗ ಈ ಮೋಟನ್ ಕಡೆಯವ್ರು ಯಾರಿದ್ರು ಸರ್ ಇದು ಕಂಪ್ಲೇಂಟ್ ಕೊಡೋಕೆ ಯಾರಿದ್ರು ಅವ್ರು?
ಯಾರೋ ಒಂದು ಹುಡುಗ ಇದ್ದಾನೆ ಸಿಕ್ಕಿದಾನಲ್ಲ, ಅವ್ನು ಹಿಡ್ಕೊಂಡು ಪೊಲೀಸ್ನವ್ರು ಎದ್ದು ಕಂಪ್ಲೇಂಟ್ ಕೊಡು ಅಂತ ಅಂದರೆ ಬರ್ಕೊಡು ಅಂದ್ರೆ ಬರ್ಕೊಡ್ತಾನೆ ಅವನು. ಈಗ ನಮ್ಗೆ FIR ಬೇಕೇ ಬೇಕಲ್ಲ ನಾಳೆ ಆ ಥರ.
ಓ ಹಂಗಾ?
ಯಾಕಂದ್ರೆ ಅವ್ರ ಕಡೆಯಿಂದನೇ FIR ತಗೊಳ್ಳೋಕೆ ಪ್ರಯತ್ನ ಪಡ್ತೀವಿ ನಾವು. ಯಾಕೆ ನಾವು ನೋಡಿರೋ ಒಬ್ಬ ಇರ್ತಾನಲ್ಲ, ಅವ್ನು ಯಾರಿದ್ದ ಏನು ಅಂತ ತಿಳ್ಕೊಂಡು ಅವ್ನು ಕರ್ಕೊಬತ್ತೀವಿ. ಅವನು ಎಲ್ಲ ಏನು ಹೆಂಗೆ ಕತೆ ಹೇಳ್ತಾನೆ, ಹಿಂಗೆ ಹಿಂಗೆ ಆಯ್ತು ಸರ್, ಈ ಥರ ಆಯಿತು. ಅವ್ನು ಸತ್ಯ ಹೇಳಿದ್ನೋ ಏನು ಹೇಳಿದ್ನೋ ನಮ್ಗೆ ಗೊತ್ತಿರೋದಿಲ್ಲ. ಆಯಿತು ನಾವು ಸ್ಟೇಟ್ಮೆಂಟ್ ಮಾಡ್ಕೊಡ್ರಪ್ಪ, ಅವ್ನು ಹೇಳ್ತಾ ಇದ್ದಾನೆ ಅಂತೇಳಿ ಅವ್ನು ಸ್ಟೇಟ್ಮೆಂಟ್ ಮಾಡಿಸ್ತೀವಿ.
ಹ್ಞೂ
ಮಾಡಿಸಾದ್ಮೇಲೆ ಅವನ್ನೆಲ್ಲ ಹೇಳ್ಕೊಂಡು ಬರ್ತಾನೆ. ಅದು ಎಷ್ಟರ ಮಟ್ಟಿಗಿತ್ತು, ಏನಾಯಿತು FIR ಆದಮೇಲೆ, ಅದಾದಮೇಲೆ ಸತ್ಯ ಏನಿತ್ತು ಅಂತ ಗೊತ್ತಾಗಬೇಕಲ್ಲ ಮರ್ಡರ್ ಕೇಸ್ಗಳಲ್ಲಿ.
ಓಕೆ. ಹ್ಞೂ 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 ಹ್ಞೂ
ಇದರಲ್ಲಿ ಅದೇ ಚಾಲೆಂಜು. ಯಾರು ಅಲ್ಲಿ ರಿಯಲ್ ಘಟನೆ ಯಾಕಾಯಿತು, ಇದು ಕೊಲೆ ಕಲ್ಲೆ ತಾಕು ಕಾರಣ ಏನು, ಇದರಿಂದ ಇನ್ಸಿಡೆಂಟ್ಗಳು ಏನೇನು ನಡೆದಿದ್ದೋ ಇದಕ್ಕೆ ಸಂಬಂಧಪಟ್ಟಂಗೆ, ಇವ್ರ ಮಧ್ಯೆ ಏನೇನೆಲ್ಲ ಒಬ್ಬೊಬ್ರ ಮಧ್ಯೆ ಒಬ್ಬೊಬ್ಬರ ಮಧ್ಯೆ ಭಿನ್ನಾಭಿಪ್ರಾಯಗಳು ಹೆಂಗಿತ್ತು, ಕಾರಣ ಸಾಯ್ಬೇಕಾದವನು ಬೇರೆಯವನು, ಮೋಟೆ ಯಾಕೆ ಸತ್ತ, ಈ ಕೇಸಲ್ಲಿ ಟಾರ್ಗೆಟೇ ಯಾರು, ಓದವನೇ ಯಾರು, ಹಾಂ ಅದಕ್ಕೆ ಇದು ಯಾಕೆ ಹಿಂಗಾಯ್ತು, ಇದು ಅಚಾನಕ್ಕಾಗಿ ಮೋಟ ಯಾಕೆ ಹೋಗ್ಬಿಟ್ಟ, ಹೋದವನು ಅವನು ಹೋಗ್ಬೇಕಾಗಿತ್ತು,
ಕರೆಕ್ಟು. ಹೌದು, ಅದೇ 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 ಸರ್, ಕುಳ್ಳನ್ ಬಗ್ಗೆನೇ ಒಂದು ಒಪಿನಿಯನ್ ಇರುತ್ತಲ್ವ, ಇವನು ಎಲ್ರಿಗೂ ಫಿಟ್ಟಿಂಗ್ ಇಡ್ತಾನೆ, ಹಂಗೆ ಮಾಡ್ತಾನೆ, ಅವನಿಗೇನು.
ಕುಳ್ಳ ಹೋಗ್ಬೇಕಾಗಿತ್ತು.
ಹಾಂ, ಅದೇ ನಾನು ಅದಕ್ಕೆ ನಂಗೆ ಕನ್ಫ್ಯೂಷನ್ ಆಯಿತು ಸರ್ ಇಲ್ಲಿ.
ಆದರೆ ಅಂದರೆ ಆ ನನ್ನ ಮಕ್ಳು ಇವ್ರು ಕೇಳ್ತಾನೆ ಹಿಂಗಾಗಿದೆ ಅಂತ, ಅವರು ಹೇಳುವಂಥವ್ರು ಹಾಕ್ರೋ ನಾವು ಹೊಡೀರೋ ನಮ್ಮ ಮಗನಿಗೆ ಬಿಡಬೇಡಿ ಅಂತ ಅಂದರೆ ಇವನು ಏನು ಹೇಳಿದ್ನೋ ಆ ನನ್ನ ಮಕ್ಳು ಏನು ಕೇಳಿಸ್ಕೊಂಡ್ರು ಇವ್ರಿಗೆ ಹಾಕಿಂದ ಹಾಕೋ ನಮ್ಮ ಮಗಂದು ಕೆಳಗಡೆ ಹಾಕೊಂಡು ತಳ್ಳಿದ್ರು, ಬಿದ್ದಿದೆ ತಲೆ ಮೇಲೆ ಕಲ್ಲೆ ಹಾಕ್ಬಿಟ್ರು.
ಹಾಂ ಹ್ಞೂ ಏನು ಕೇಳಿಸ್ಕೊಂಡ್ರು? ಹ್ಞೂ
ಹಿಂಗೆ ಟಾರ್ಗೆಟೇ ಯಾರು, ಈ ಥರದವೆಲ್ಲ ನಡೀತವೆ ಈ ಥರ ರೌಡಿ ಕೇಸ್ಗಳಲ್ಲಿ. ಈ ಕೇಸಲ್ಲೂ ಸಹ ಕಾನ್ಸ್ಪಿರಸಿ ಈ ಕೇಸಲ್ಲಿ ಸಂಪೂರ್ಣವಾಗಿ ಇವನ್ ಜೈಲಲ್ಲಿದ್ದರು ನನ್ನ ಮೇಲೆ ಎಲ್ಲ ಪೂರ್ತಿ ಟೀಮ್ ಮೇಲೆ ಕೇಸ್ ಬೀಳ್ತಾ ಅವ್ರ ಮೇಲೆ.
ರವಿನೂ ಇದ್ರಲ್ಲಿ ಬಂದ, cycle ravi ಕೂಡ.
ಹೌದು, ಇದ್ರ ಮೇಲೆ ಬಂದ. ಆಮೇಲೆಲ್ಲ ಇವೆರಡೂ ಕೇಸ್ ಆದಮೇಲೆ ಇವರು ಸಿಕ್ಕಿದ್ರು ಪೂರ್ತಿ ಕಂಪ್ಲೀಟು ಎಲ್ಲ ಗ್ಯಾಂಗ್ ಎಲ್ಲ ಹಿಡಿದು ಚೆನ್ನಾಗಿ ಚಚ್ಚಿ. ಅವಾಗ ನಮ್ಮ ಇವರಿದ್ದರು ಯಾರು, ACP ಯಾರೋ ಇದ್ದರು, ಸಖತ್ ರಿಪೇರಿ ಮಾಡಿದ್ರು ಸರ್. ಹೊಡೆದು ಅವ್ರಿಗೂ ಎತ್ತಾಕೊಂಡು ಬಂದು ಎಲ್ಲೋ ರಾಮನಗರದ ಹತ್ರ ಹೋಗಿ ಸೇರ್ಕೊಬಿಟ್ಟಿದ್ರಂತೆ ಫುಲ್ ಟೀಮ್ಗಳೆಲ್ಲ.
ಓಕೆ.
ಯಾವುದೋ ತೋಟದಲ್ಲಿ ಹೋಗಿ ಸೇರಿಕೊಂಡು ಕಾಯಿ ಸುಲಿದು ಗೊತ್ತಲ್ಲ ನೀವು, ತೆಂಗಿನಕಾಯಿಗಳು ಸುಲ್ಕೊಡೋದು, ಇಷ್ಟು 100 ಸುಲಿದ್ರೆ ಇಷ್ಟು ದುಡ್ಡು ಅಂತ ಕೊಡ್ತಾರೆ.
ಅಂದರೆ ಹಾಂ ಹಾಂ ಓಕೆ.
ತೋಟದಲ್ಲೇ ಮನೆ ಇರ್ತದೆ, ಅಲ್ಲೇ ಊಟ ಮಾಡ್ತಾರೆ, ಸುಲಿತಾ ಇರೋದು ಬೆಳಗ್ಗೆ ಸಾಯಂಕಾಲ ತನಕ.
ಓ, ಅದನ್ನ ಕೆಲಸ ಮಾಡ್ತಾಯಿದ್ರ ಹೋಗಿ?
ಆ ಕೆಲಸ ಮಾಡಿ ಏನಕ್ಕಾರ ಬೇಕಲ್ಲ, ಗೊತ್ತಾಗೋಕ್ಕಿಲ್ದಂಗೆ ಎಲ್ಲರೂ ಹೋಗಿ ಸೇರ್ಕೊ ಮಾಡ್ಬೇಕು.
ಓಕೆ ಓಕೆ ಓಕೆ.
ಅಟ್ಲೀಸ್ಟ್ ನನ್ನ ಮಕ್ಕಳು ಹೋಗಿ ಪ್ರೊಡಕ್ಟಿವ್ ಕೆಲಸ ಮಾಡ್ತಾವ್ರೆ, ಇನ್ನೊಂದು ತಲೆ ತೆಗಿಗೆ ಹೋಗಲಿಲ್ಲ.
ನಿಜ. ಹ್ಞೂ.
ಹಂಗೆ ಆ ಥರ ಕಾಯಿ ಸುಲಿ ಕೆಲಸಕ್ಕೆ ಸೇರಿಕೊಂಡು ಸುಮಾರು 15-20 ದಿವಸ ಆದಮೇಲೆ ಸಿಕ್ಕಿದ್ದಾರೆ ಅವರು. ಹಿಡ್ಕೊಂಡು ಬಂದ ಮೇಲೆಲ್ಲ ಮಾಡಿದರು.
ಓಕೆ.
ಈ ಥರ ಯಾಕೆ ಮರ್ಡರ್ ನಾನು ಹೇಳಿದೆ ಅಂದರೆ, ಯಾರೋ ಚುಡಾಯಿಸ್ತಾರೆ, ಯಾರೋ ಕರ್ಕೋಗ್ತಾನೆ, ಯಾರೋ ಏನೋ ಫೋನ್ ಮಾಡ್ತಾನೆ, ಇನ್ನೊಬ್ಬನಿಗೆ ಏನೋ ವಿಚಾರ ಮುಟ್ತದೆ, ಅದ್ಯಾವುದೋ ಇನ್ನೊಬ್ರಿಗೆ ಹೋಗಿ ತಲುಪುತ್ತದೆ, ಆ ನನ್ನ ಮಗ ಹೇಳ್ತಾನೆ. ಹಿಂಗೆ ಯಾರೋ ಯಾರೋ ಹೋಗಿ ಈ ರೌಡಿಗಳಲ್ಲಿ ಈ ಥರ ಅಮಾಯಕವಾಗಿ ಯಾರೂ ಆಗಬೇಕಾದವನು ಆಗದೆ ಈ ಥರ ವಿಚಿತ್ರವಾದಂಥ ಮರ್ಡರ್. ಇದು ವಿಚಿತ್ರ ಮರ್ಡರ್, ಇದು motive murder.
ನಿಜ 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 ನಿಜ.
It is not an intentional murder.
Okay.
ಇದು ಒಂಥರ ಯಾರು ಹಲವಾರು ಈ ಥರದವು ಆಗ್ತವೆ ಈ underworld ಗಳಲ್ಲಿ, ನಡ್ಕೊಂಡು ಹೋಗ್ಬಿಡ್ತವೆ.
ಆ ತಂಗಿದು ಮತ್ತು ಆ ಪರಮೇಶನ್ ಲವ್ ಸ್ಟೋರಿ ಏನಾದ್ರು ಆಯ್ತಾ ಸರ್ ಆಮೇಲೆ?
ಆಮೇಲೆ ಮುಂದಕ್ಕೆ ಅದು ಯಾರು ಕಂಟಿನ್ಯೂ ಮಾಡಿದ್ರು ಏನೋ ಗೊತ್ತಾಗಲಿಲ್ಲ. ಅದು ಒಳ್ಳೆ ಮದುವೆ, ಇಬ್ಬರು ಮದುವೆ ಮಾಡ್ಕೊಂಡಿದ್ರು ಒಳ್ಳೇದು ಬಿಡಿ, ಅದೇನು ತಪ್ಪೇನಿಲ್ಲ. ಎಲ್ಲ ಒಂದು ಕಡೆ ಒಳ್ಳೆ ಜೀವನ ನಡೆಸಿದ್ರೆ ಸಾಕದು.
ಅದೇ ಅದೇ ಅದೇ.
ಬಟ್ ಹೋಗ್ಬಿಟ್ಟು ಅವನಿಗೂ ಮತ್ತು ತಲೆ ಕಡ್ದು ಬಿಡೋದು ಅಂಥದ್ದು ಒಳ್ಳೇದಲ್ಲ.
ಕರೆಕ್ಟ್.
ಅವನು ಕುಳ್ಳ ಇದ್ದಾನಲ್ಲ, ಆ ಕಾರಣಕ್ಕೆ ಪರಮೇಶಿ ಬೇರೆ ಅವನಲ್ಲ, ಕುಳ್ಳ ಇಬ್ಬರು ಇದ್ದಾರೆ.
ಮತ್ತೆ ಕುಳ್ಳ ಇದಾನಲ್ಲ. ಹಾಂ, ಕರೆಕ್ಟ್. ಅದೇ ಕುಳ್ಳ ಪರಮೇಶ್ ಇಬ್ರು ಇದ್ದಾರೆ. ಅಯ್ಯೋ.
ಅವ್ನು ಬೆನ್ನತ್ತದ್ನೋ ಏನು ಮಾಡಿದ್ನೋ ಏನು ಕತೆನೋ.